ನಾವೀಗ ಕಾಡಿನ ಮಧ್ಯಭಾಗದಲ್ಲಿದ್ದೀನಿ. ನಮ್ಮ ದೇವಸ್ಥಾನ ಅಲ್ಲಿ ಮೇಲಿದೆ, ಅಲ್ಲಿ ತುಂಬ ಮೇಲಿದೆ. ನಾನೀಗ ಸುಮ್ಮನೆ ಇಲ್ಲಿ ಬಂದಿದ್ದೀನಿ. ಈಗ ಈ ಜಾಗ ನೀವು ನೋಡ್ಬೋದು. ಇಲ್ಲಿ ನೋಡಿ, ಏನೂ ಇಲ್ಲ ಅಲ್ವಾ? ಹಳ್ಳ, ಅದ್ಯಾವುದೋ ಹಳ್ಳ, ಹಳೆ ಹಳ್ಳ ಥರ ಕಾಣಿಸ್ತಿದೆ, ಬಟ್ ನೀರಿಲ್ಲ ಅಲ್ವಾ? ನೀರಿಲ್ಲ. ಅಬ್ಸರ್ವ್ ಮಾಡಿ, ಸ್ವಲ್ಪ ಗಮನ ಇಟ್ಟು ಅಬ್ಸರ್ವ್ ಮಾಡಿ, ಚೂರು ನೀರಿಲ್ಲ. ನೀವು ಹಿಂಗೆ ಬನ್ನಿ, ಹಿಂಗೆ ಬರ್ತೀರಾ ನೋಡಿ, ನೀರಿಲ್ಲ ಆಯ್ತಾ? ಹಿಂಗೆ ನೀವು ಬಂದರೆ ನಿಮಗೆ ಇಲ್ಲಿ ನೀರು ಸ್ಟಾರ್ಟ್ ಆಗುತ್ತೆ. ಇದು ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ. ಇಲ್ಲಿ ಉಗಮ ಆಗುತ್ತೆ. ಇಲ್ಲಿ ಉಗಮ ಆಗಿ ನಿಮಗೆ ಹೋಗ್ತಾ ಹೋಗ್ತಾ ಇನ್ನೂ ತುಂಬ ಜಾಸ್ತಿ ಆಗುತ್ತೆ. ಈಗ ಹಳ್ಳ ನೀವು ಆಶ್ಚರ್ಯ ಪಡ್ಬೋದು. ಅಲ್ಲೆಲ್ಲ ತುಂಬ ಡ್ರೈ ಇತ್ತು, ನೀರೇ ಇರಲಿಲ್ಲ. ನೀವು ಇಲ್ಲ ಅಂತಲ್ಲ, ಇಲ್ಲಿಂದ ನೆಕ್ಸ್ಟ್ ಅಲ್ಲಿದ್ದು ಮುಂದೆಯಿಂದ ಒಂದು 3-4 ಕಿಲೋಮೀಟರ್ವರೆಗೂ ನಿಮ್ಗೆ ಏನು ನೀರೇ ಸಿಗಲ್ಲ, ನೀರಿರೋ ಗುರುತು ಸಿಗಲ್ಲ. ಇಲ್ಲಿ ನಿಮ್ಗೆ ಸ್ಟಾರ್ಟ್ ಆಗುತ್ತೆ ಈ ಜಾಗದಲ್ಲಿ. ಈ ಜಾಗದಲ್ಲಿ ನಿಮ್ಗೆ ಸ್ಟಾರ್ಟ್ ಆಗಿ ಹೋಗ್ತಾ ಹೋಗ್ತಾ ತುಂಬ ಜಾಸ್ತಿ ಆಗುತ್ತೆ. ಹಂತ ಹಂತವಾಗಿ ಹಂತ ಹಂತವಾಗಿ ಜಾಸ್ತಿ ಆಗುತ್ತೆ. ಇಲ್ಲಿ ಬಂದು ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಅಲ್ಲಿ ಒಂದು ಚಿಕ್ಕ ಜರಿ ಆಗುತ್ತೆ. ಜರಿಯಾಗಿ ಪರಿವರ್ತನೆಗೊಳ್ಳುತ್ತೆ ಹಳ್ಳ. ನೋಡಿ, ಅಲ್ಲಿಂದ ಬಂದಿದ್ದೀಗ ನಾನು. ಈಗ ನೋಡಿ ಜಾಸ್ತಿ ಆಯ್ತಾ ಬಂತ. ಈ ನೀರು ಕುಡಿದ್ರೆ ಯಾವ ಬಿಸ್ಲೇರಿಗಿಂತನೂ ತುಂಬ ಚೆನ್ನಾಗಿರುತ್ತೆ, ಅಷ್ಟು ಪರಿಶುದ್ಧವಾಗಿರುತ್ತೆ. ನೀವು ನೋಡ್ಬೋದು ಒಂಥರ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಹಳೆ ಬೇರುಗಳು, ಎಲ್ಲ ಥರದ ಬೇರುಗಳು ಸೇರಿ ಹೊಸ ಒಂಥರ ನೀರಾಗಿ ಪರಿವರ್ತನೆ ಆಗುತ್ತೆ. ನೋಡಿ, ಇಲ್ಲಿ ನಿಮ್ಗೆ ಸ್ಟಾರ್ಟ್ ಆಯ್ತು, ನಾನು ಹೇಳಿದ್ನಲ್ಲ, ಈಗ ಜರಿ ಸ್ಟಾರ್ಟ್ ಆಗುತ್ತೆ. ನಿಮಗೆ ಅಲ್ಲಿವರೆಗೂ ದೊಡ್ಡ ಜರಿಯಾಗಿ ಪರಿವರ್ತನೆಗೊಳ್ಳುತ್ತೆ. ತುಂಬ ನಿಧಾನಕ್ಕೆ ಹುಷಾರಾಗಿ ನಡಿಬೇಕು, ಯಾಕಂದರೆ ಇಲ್ಲಿ ತುಂಬ ಕಷ್ಟಪಟ್ಟು ನಡಿಬೇಕಾಗುತ್ತೆ. ನೋಡ್ತಾ ಇದ್ದೀರಾ? ಈಗ ಇಲ್ಲಿಂದ 1 ಕಿಲೋಮೀಟರ್ ಹೋದ್ಮೇಲೆ ಮತ್ತೆ ಅದು ನೀರು ಕಣ್ಮರೆ ಆಗುತ್ತೆ, ಕಾಣಿಸಲ್ಲ. ಅಲ್ಲಿಂದ ಕಾಣಿಸಲ್ಲ ಅಂದರೆ ನೆಕ್ಸ್ಟ್ ಅದು ಎದ್ದೇಳೋದು ನಿಮಗೆ ಒಂದು ಮೇಟೂರಿಗೆ ಒಂದು ನದಿ ಜಾಯ್ನ್ ಆಗುತ್ತೆ ಡೌನಲ್ಲಿ, ಕಾವೇರಿ ನದಿ. ಆ ನದಿಗೆ ಜಾಯ್ನ್ ಆಗುತ್ತೆ, ಎದ್ದೇಳುತ್ತೆ. ನಿಮಗೆ ಒಂದು 2-3 ತುಂಬ ಕಿಲೋಮೀಟ್ರ್ ನಿಮ್ಗೆ ನೀರೇ ಸಿಗಲ್ಲ, ಆ ಥರ ಇದೆ. ತುಂಬ ನೋಡೋಕೆ ಚೆನ್ನಾಗಿದೆ ಪ್ಲೇಸು. ನಮ್ಮ ಮನೆ ದೇವರು ಇರೋ ಜಾಗ. ನಾನು ಮೇಲೆ ಹೋಗ್ಬೇಕು, ತೋರಿಸ್ತೀನಿ. ಮೇಲಿದೆ ದೇವಸ್ಥಾನ. ಇಲ್ಲಿಂದ 1 ಕಿಲೋಮೀಟ್ರು. ನೋಡಿ, ಹಾಲ್ ಥರ ಎಷ್ಟು ಬೆಳ್ಳಗಿದೆ ನೀರು, ಅಬ್ಸರ್ವ್ ಮಾಡಿ. ಅದು ತುಂಬ ಶುದ್ಧವಾಗಿರುತ್ತೆ. ಕಲರ್ ನೀವು ನೋಡ್ತಾ ಇರ್ಬೋದು, ಸೆಂಟ್ರಲ್ಲಿ ಎಷ್ಟು ವೈಟ್ ಇದೆ ಅಲ್ಲ, ಅದು ತುಂಬ ಚೆನ್ನಾಗಿರುತ್ತೆ.